ತಿಂಗ್ಳಿ ಒಂದ್ಸಲ ತೆಗಸರಿ ಅವಾಗ ಎಷ್ಟ್ ಸಲ ತೆಗೆದ್ ಬಿಟ್ಟು ನಾವ್ ಬಿ ನೀಟಿಕ್ ಹೋಗಬೇಕಲ್ಲ ರೀ ನಮ್ ಸುತ್ತ ನಾವ್ ಬಿ ನೀಟಿಕ್ ಆರ್ ಕೆಲ್ಸ ಅವ್ರು ಪಡ್ತಾರ ತೆಗಿತಾರೀ ಸರ್ ಎಷ್ಟ್ ತಿಂಗಳ್ತೀ ಸರ್ ಅಷ್ಟೇ

లైట్ అవ్వ కంబక నిమ్మాలి లైట్ లైట్ అవ అంతే కంబక నాలి సాప్ మ్లీను ఈ రోడ్ దివస ನಾನು ವಿಜಯಶೀಲ ಎಸ್ ಅಂತ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಲ್ಲಿ ಗ್ರಾಮ ಪಂಚಾಯತ್ ಆಣ್ತೂರಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಕಳೆದ ಕೆಲವು ದಿನಗಳಿಂದ ಮೆಂಬರ್ಸು ನನ್ನ ಬಗ್ಗೆ ನನಗೆ ಇಲ್ಲ ಸಲ್ಲದಂತಹ ಒಂದು ಸುಳ್ಳು ಆರೋಪಗಳ ಪಟ್ಟಿನೇ ಒಂದು ದೊಡ್ಡದಾಗಿ ಮಾಡಿ ಈಗಾಗಲೇ ಹೇಳ್ತಾ ಇದ್ದಾರೆ ಸೊ ಅದಕ್ಕೆ ನಾನು ಅವರು ಶ್ರೀನಿವಾಸ ರೆಡ್ಡಿ ಅವರು ಏನು ನನ್ನ ಮೇಲೆ ಆಪಾದನೆಗಳು ಸುಳ್ಳು ಆರೋಪಗಳು ಹಚ್ಚಿರಲ್ರಿ ಅದಕ್ಕೆ ಇವತ್ತು ನಾನು ಕ್ಲಿಯರ್ ಕ್ಲಾರಿಫಿಕೇಶನ್ ಕೊಡೋಕೆ ಇಷ್ಟಪಡ್ತೀನಿ ಮೊದಲನೇದು ಈಗ ಅವ್ರೇನು ಹೇಳ್ತಾರೆ ಡೆತ್ ಸರ್ಟಿಫಿಕೇಟ್ ಮಾಡಿಕೊಡ್ಲಕ್ಕ ಐದು ಸಾವಿರ ರೂಪಾಯಿ ತೊಗೊಳ್ಲತ್ತಾರ ಪೀಡು ಅಂತ ಹೇಳ್ತಾರೆ ಬಟ್ ನನ್ನ ಡೊಂಗಲಿಂದ ಇದುವರೆಗೆ ನಾನು ಯಾರಿಗೂ ಡೆತ್ ಸರ್ಟಿಫಿಕೇಟ್ ನಾನು ಇಶ್ಯೂನೇ ಮಾಡಿಲ್ಲ ಆಮೇಲೆ ಅದು ನನ್ನ ಅಧಿಕಾರ ವ್ಯಾಪ್ತಿಗೆ ಅದು ಬರೋದಿಲ್ಲ ಒಂದೇದ್ರಿ ಆಮೇಲೆ ಎರಡನೇದು ಏನಂದ್ರೆ ಕಳೆದ ಆರುವತ್ತು ತಿಂಗಳಿಂದ ಜಿ ಬಿ ಮೀಟಿಂಗ್ ಆಗಿಲ್ಲ ಅಂತ ಹೇಳ್ತಾರೆ ಬಟ್ ನಮ್ಮ ಹತ್ರ ನೋಡಿರಿ ನಾವು ಜುಲೈ ಹನ್ನೊಂದನೇ ತಾರೀಕಿಗೆ ನಾವು ಜಿ ಬಿ ಮೀಟಿಂಗ್ ಸಕ್ಸಸ್ ಮಾಡಿದ್ವಿ ಅದಾದಮೇಲೆ ನಾವು ಮೂವತ್ತು ಸೆಪ್ಟೆಂಬರ್ಗೆ ನಾವು ನೋಟಿಸ್ ಜನ್ರೇಟ್ ಮಾಡಿದಾಗ ಆನ್ಲೈನ್ ಡೇಟ್ ಏನು ತೊಗೋತು ಅಂದ್ರೆ ಹದಿಮೂರನೇ ತಾರೀಕು ತೊಗೋತು ಅವಾಗ ನಾವು ಜಿ ಬಿ ಮೀಟಿಂಗ್ ಮಾಡಿದ್ವಿ ಬಟ್ ಕೋರಮ್ ಇಲ್ಲದ ಕಾರಣ ಅಂದರೆ ಇವ್ರು ಯಾರು ಸದಸ್ಯರು ತಾವು ಬರಲಿಲ್ಲ ಬೇರೆಯವ್ರಿಗೆ ಬರ್ ಬರ್ಲಕ್ಕೂ ಬಿಡಲಿಲ್ಲ ಇದರಿಂದಾಗಿ ಏನಿತ್ತು ಅದು ಅವತ್ತು ಕೋರಮ್ ಬರ್ತಿಲ್ಲದ ಕಾರಣ ಆ ಸಭೆಯನ್ನು ನಾವು ರದ್ದು ಮಾಡಬೇಕಾಯಿತು ಆಮೇಲೆ ಇನ್ನೊಂದೇನು ಹೇಳ್ತಾರೆ ನೀವು ಡೆಪುಟೇಶನ್ ಇದ್ದೀರಿ ಅಂತ ಹೇಳ್ತಾರೆ ಕೆ ಸಿ ಎಸ್ ಆರ್ ರೂಲ್ಸ್ ಪ್ರಕಾರ ಸರ್ಕಾರ ಹಂತದಲ್ಲಿ ಡೆಫ್ಟೇಷನ್ಗೆ ಅವಕಾಶ ಇದೆ ಅದೇ ಅವಕಾಶವನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಆಮೇಲೆ ಇನ್ನೊಂದೇನು ಅಂತಂದ್ರೆ ಕಾಂಟ್ರಾಕ್ಟರು ನಾವು ಯಾವ್ದು ಮೇಲೆ ಒಂದು ವರ್ಕ್ ಮಾಡಿದಾಗ ನಾವು ಎಂ ಬಿ ರೆಕಾರ್ಡಿಂಗ್ ಮಾಡಿಸ್ಬೇಕಾಗ್ತದೆ ನಾವು ಯಾರೋ ಒಂದು ಕಾಂಟ್ರಾಕ್ಟ್ರಿಗೆ ಅದನ್ನು ಕೊಟ್ಟು ಎಂ ಬಿ ರೆಕಾರ್ಡ್ ಮಾಡ್ಸೋದಕ್ಕೆ ಎ ಜೆ ಇ ಎ ಡಬ್ಲ್ಯೂ ಅವ್ರದ್ದು ಸೈನ್ ಇರ್ತದೆ ಅವ್ರ ಚೆಕ್ ಮೆಜರ್ಮೆಂಟ್ ಇರ್ತದೆ ನಮ್ಮದು ಅಧ್ಯಕ್ಷರದು ಇಲ್ಲಿ ಕರೆಕ್ಟಾಗಿ ಕೆಲಸ ಆಗ್ಯದ ಅಂಥೇಳಿ ನಮ್ಮಿಬ್ಬರು ಸೈನ್ ಇರ್ತದೆ ಆಮೇಲೆ ನಾವು ಸಾಧ್ಯ ಆದರೂ ಆಯಾ ಆ ವಾರ್ಡಿನ ಸದಸ್ಯರದ್ದು ಸಮೇತ ನಾವು ಅದ್ರ ಮೇಲೆ ಸೈನ್ ತೊಗೊಂಡಿದ್ದೀವಿ ಬಟ್ ಇವ್ರೇನು ಹೇಳ್ತಾರೆ ಅವ್ರು ರಿಲೇಟಿವ್ ಹೆಸರು ಮೇಲೆ ಅಮೌಂಟನ್ನು ಹಾಕ್ಯಾರ ಅಂತ ಹೇಳ್ತಾರೆ ಬೇಕಾದ್ರೆ ನಾನು ನಿಮ್ಗೆ ಬೇಕು ಅಂದ್ರೆ ನಂದು ಕಾಸ್ಟ್ ಸರ್ಟಿಫಿಕೇಟ್ ನಿಮಗೆ ಕಳ್ಸಿಕೊಡ್ತೀನಿ ಆ ಕಾಂಟ್ರಾಕ್ಟರ್ ಕಾಸ್ಟ್ ಸರ್ಟಿಫಿಕೇಟು ನಾನು ನಿಮ್ಗೆ ಕಳ್ಸಿಕೊಡ್ತೀನಿ ಅವರಿಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಓನ್ಲಿ ಸಂಬಂಧ ಇರೋದು ಕೆಲಸದ ಸಂಬಂಧ ಅಷ್ಟೇನೆ ಮತ್ತೆ ಈಗಾಗಲೇ ಏನಾಗಿದೆ ಇದು ವರದಿ ಸಲ್ಲಿಕೆ ಐದು ಹನ್ನೊಂದಕ್ಕೆ ಇನ್ಸ್ಪೆಕ್ಷನ್ ಆಯಿತು ನಮ್ಮ ಹತ್ರ ಅದಾದ್ಮೇಲೆ ಮತ್ತೆ ಮೊನ್ನೆ ದಿವಸನೂ ಸಹ ಇನ್ಸ್ಪೆಕ್ಷನ್ ಕಿಲ್ ಬಂದರು ಎಲ್ಲ ಡಾಕ್ಯುಮೆಂಟ್ಸ್ನ ಇನ್ನೊಂದ್ಸರಿ ವೆರಿಫೈ ಮಾಡಿದ್ರು ಅವರು ಸದಸ್ಯರೆಲ್ಲ ಎಲ್ಲ ಸಮ್ಮುಖದಲ್ಲಿನೇ ಎಲ್ಲ ಡಾಕ್ಯುಮೆಂಟು ಕರೆಕ್ಟ್ ಆಗಿದೆ ಅಂತ ಅಂದಮೇಲೆ ಸ್ಪಾಟ್ ವೆರಿಫಿಕೇಶನ್ ಮಾಡಬೇಕಾಗಿತ್ತು ಅದಕ್ಕೆ ಅವಾಗ ಅವರು ಸಾಯಂಕಾಲ ಐದು ಗಂಟೆ ಸುಮಾರಿಗೆ ಸರ್ ಅವರು ಇನ್ಸ್ಪೆಕ್ಷನ್ ಬಂದವರು ಅಂದರು ಬರ್ರಿ ಮತ್ತೆ ನಿಮ್ಗೆ ಎಲ್ಲೆಲ್ಲ ಅವ್ಯವಹಾರ ಅನ್ನಿಸ್ತದೆ ಸ್ಪಾಟಿಗೆ ಹೋಗಿ ನಾವು ವರ್ಕ್ ಮಾಡೋ ನಡೀರಿ ಹೇಳಿದ್ರು ಅವಾಗ ಇವ್ರು ನಮ್ಮ ಮೆಂಬರ್ಸ್ ಹೇಳ್ತಾರೆ ಸರ್ ವರ್ಕರೆ ಎಲ್ಲ ಅದಾನೆ ಅಲ್ಲಿ ಹೋಗಿ ನೋಡೋದೇನದ ಇರಲಿ ಬಿಟ್ರಿ ಸರ್ ಹೇಳೋರು ಅವ್ರು ಯಾವುದೇ ರೀತಿಯ ಸಹಕಾರ ಕೊಡಲ್ದೇ ಯಾರದೋ ವಾಪಸ್ ಹೋಗಿಬಿಟ್ರು ಇನ್ನೂ ಮೇಡಮ್ ಹಾಂ ಸರ್ ಇವು ನೀವೇನು ಮನೆ ಮನೆ ಆ ಸರ್ ಅದು ಶುದ್ಧ ಸುಳ್ಳು ಸರ್ ಈಗ ನಾವು ಸ್ಥಳೀಯರು ಇರಲ್ಲ ಸೊ ನಮಗ್ ಮನೆ ಎಲ್ಲಿದೆ ಅಂತ ನಮಗೂ ಗೊತ್ತಿರಲ್ಲ ಸರ್ ಅಂತ ಸಮಯದಲ್ಲಿ ನಾವೇನ್ ಮಾಡಿದ್ವಿ ಆಯಾ ವಾರ್ಡನ್ ಸದಸ್ಯರಿಗೆ ಕರ್ಕೊಂಡು ನಾವು ಅಲ್ಲಿ ಸ್ಪಾಟ್ ವಿಸಿ ವೆರಿಫಿಕೇಶನ್ ಹೋಗಿದ್ದು ನಿಜ ಆದ್ರೆ ಅವ್ರ ಏನ್ ಮಾಡ್ತಾರ ಇವನ್ ನಮ್ಗೆ ಜಿ ಪಿ ಮೀಟ್ರ್ ಮೂರಾಗ್ ಸರಿ ಜಗಳ ಮಾಡ್ಯಾರ ಏನಂತ ಅಂತಂದ್ರೆ ಪಕ್ಕ ಮನಿ ಅವ್ರು ಕ್ಯಾನ್ಸಲ್ ಮಾಡಂಗಿಲ್ಲ ಅವ್ರಿಗೆ ಕೊಡ್ಬೇಕು ನೀವು ಗೌರ್ಮೆಂಟ್ ಸರ್ವೆಂಟ್ ಇದ್ರಿ ಮನಿ ಕೊಡ್ಬೇಕ ಬಟ್ ನಮ್ ಪಂಚಾಯತ್ ಏನ್ ಮನೆಗಳು ಬಂದ ಯಾವ್ದೊಂದು ನೀವು ಕಟ್ ಮಾಡಂಗಿಲ್ಲ ಅಂತ ನನ್ನ ಜೊತೆ ಜಗಳ ಮಾಡಿದ್ರು ಮಾಡಿದಾಗ ನಾನು ಅದ ವೆರಿಫಿಕೇಶನ್ ಇನ್ಸ್ಪೆಕ್ಷನ್ ನನಗೆ ಅಧಿಕಾರ ಕೊಟ್ಟಾರ ಪಕ್ಕ ಮನಿದವ್ರಿಗೆ ಕೊಡಲ್ಲ ಬಡವರಿಗೆ ಅಲ್ಲಿ ಯಾರೇ ಬೇಕಾದ್ರೂ ಭೀ ನಾನು ಮನೆ ಕೊಡ್ತೀನಿ ಅದನ್ನ ನೋಡಿರಿ ಒಂದು ವೇಳೆ ಇಲ್ಲೇ ಕುಂತೆ ಮಾಡ ದುಡ್ಡು ತೊಗೊಂಡು ನಾವು ಇಲ್ಲೇ ಕುಂತು ಮಾಡ್ತೀವಿ ಸರ್ ಪ್ರತಿ ಒಂದು ಮನೆಗೆ ಓಡಾಡಿದ ಫೋಟೋಸ್ ನನ್ನ ಅವ ಅದು ಮತ್ತು ವಾರ್ಡ್ ಮೆಂಬರ್ಸ್ ಅದ್ರೊಳಗೆ ಹರ ಸರ್ ಹಾಂ ದುಡ್ಡು ಅವ್ರು ತೊಗೊಂಡು ಸುಮ್ಮನೆ ಪಿಡಿಯೋ ತಗೊಂಡ್ರೆ ನನ್ನ ಮೇಲೆ ಅವ್ರಿಗೆ ಸುಳ್ಳು ಆರೋಪಗಳನ್ನೇ ಹಚ್ಲತ್ತಾರಲ್ಲ ಸರ್ ಅದು ಶುದ್ಧ ಸುಳ್ಳು ಆಮೇಲೆ ಸರ್ ಇನ್ನೊಂದೇನು ಮಾಡ್ತಾರೆ ಪಿಡಿಯೋ ನಾವು ಕೆಲಸ ಮಾಡಿದ್ದಕ್ಕೆ ಅವರು ಪರ್ಸೆಂಟೇಜ್ ಕೇಳತ್ತಾರ ಇನ್ನೊಂದು ಸುಳ್ಳು ಹೇಳತ್ತಾರ ಇದರಲ್ಲಿ ನೋಡ್ರಿ ಒಂದು ಯಾವುದೇ ಒಂದು ಗ್ರಾಮ ಪಂಚಾಯತ್ ಸದಸ್ಯನಾದವನು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂ ಯಾವುದೇ ಒಂದು ಕಾಮಗಾರಿ ನಿರ್ವಹಿಸುವಂತಿಲ್ಲ ಇವನ್ನೊಂದು ಐದುನೂರು ರೂಪಾಯಿದ್ರೆ ಖರ್ಚು ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಸರ್ ಅಂಥದ್ರಲ್ಲಿ ಇವರು ಕೆಲಸ ಯಾರು ಮಾಡಿದ್ರು ಒಂದು ನೋಡ್ರಿ ಮಾಡ್ಯಾರದು ಇವತ್ತಿನ ಅವ್ರ ಸದಸ್ಯತ್ವ ರದ್ದಾಗ್ಬೇಕು ಸರ್ ಯಾವಾಗ ಅವ್ರ ಕೆಲಸನೇ ಮಾಡಿಲ್ಲ ಅಂದ್ರೆ ಪರ್ಸಂಟೇಜ್ ಕೂಡ ಇದನ್ನೇ ಬರಲ್ಲ ಪ್ರಶ್ನೆ ಬರಲ್ಲ ಅದರಲ್ಲಿ ಒಂದೇ ಸರ್ ಇನ್ನೊಂದು ಸರ್ ಏನು ಹೇಳ್ತಾರೆ ಡೆತ್ ಸರ್ಟಿಫಿಕೇಟ್ ಅಂತಾರೆ ಅದು ನಾನು ಅಧಿಕಾರ ವ್ಯಾಪ್ತಿಗೆ ಅದು ಬರಲ್ಲ ಸರ್ ಅದು ಕಾರ್ಯದರ್ಶಿ ಬರ್ತದೆ ಮತ್ತು ನಾನು ನಿಮ್ಗೆ ಎಲ್ಲಿ ಬೇಕಾದ್ರೂ ಹೇಳ್ತೀನಿ ನನ್ನ ಅಂಗಲಿಂದ ಯಾವುದೇ ಒಂದು ಸಿಂಗಲ್ ಇದು ಕಾಸ್ಟ್ ಆಗಲಿ ಇನ್ಕಮ್ ಆಗಲಿ ಡೆತ್ ಸರ್ಟಿಫಿಕೇಟ್ ಆಗಲಿ ನಾನು ಇಶ್ಯೂ ಮಾಡೋದಿಲ್ಲ ಆಮೇಲೆ ಸರ್ ಇನ್ನೊಂದು ಏನು ಮಾಡ್ಯಾರ ಅವರು ಅಂತಂದ್ರೆ ಇವು ಗೌರ್ಮೆಂಟ್ ಲ್ಯಾಂಡು ಮತ್ತು ಇವು ಫಾರೆಸ್ಟ್ ಲ್ಯಾಂಡ್ ಇಲ್ಲಿ ಸ್ವಲ್ಪ ಜಾಸ್ತಿ ಅದ ಹಂತಲೆಲ್ಲ ಹೋಗೋದು ಕಲ್ಲು ಹಾಕ್ತಾರೆ ಸರ್ ಅವರು ಅದು ಖಾತಾ ತೆಗೊಡೋ ನಮ್ಮ ಹೆಸರು ನನ್ನ ಮೇಲೆ ಭಾಳಷ್ಟು ಪ್ರೆಷರು ಆಮೇಲೆ ಇನ್ನೊಂದು ಎಣ್ಣೆ ಆಗಿರ್ತದೆ ಲೇಔಟ್ ಅಪ್ರು ಇಲ್ಲ ಹಂಥವೇ ಮಾಡೋದ್ರ ಮೇಲೆ ಪ್ರೆಷರ್ ಹಾಕಿದ್ರು ಅವ್ರು ಹಾಕಿದ್ರು ನಾ ಒಂದೇ ಹೇಳ್ದೆ ನೀವು ಪೇಪರ್ಸ್ ಕರೆಕ್ಟಾಗಿ ತೊಗೊಂಬರ್ರಿ ಮಾಡ್ಕೊಡ್ತೀನಿ ಆದ್ರೆ ಪೇಪರ್ಸ್ ಕರೆಕ್ಟ್ ಇಲ್ಲ ಅಂದ್ರೆ ನಾವು ಅದಕ್ಕೂ ಕೈ ಹಾಕಲ್ಲ ಅಂದ ಸರ್ ಅದು ಒಂದಾಯ್ತು ಸರ್ ಇನ್ನೊಂದು ಸರಿ ಏನು ಮಾಡ್ಯಾರ ಸರ್ ಮತ್ತು ಇಲ್ಲಿಗಲಾಗಿ ನನ್ನ ಮೇಲೆ ಭಾಳಷ್ಟು ಕೆಲಸಗಳು ಮಾಡ್ಲಿಕ್ಕೆ ಅವ್ರು ಒತ್ತಡ ಹಾಕ್ಬ್ರೂ ಅವ್ರು ಫಾರೆಸ್ಟ್ ಜಾಗದ ಹೇಳಿದ್ರು ಅವ್ರು ಗೌರ್ಮೆಂಟ್ ಜಾಗ ಹೇಳಿದ್ರು ನಾ ಯಾವುದೇ ಒಂದು ಇದು ಮಾಡಿಲ್ಲ ಸರ್ ಆಮೇಲೆ ಇನ್ನೊಂದು ಏನು ಮಾಡ್ಯಾರ ಅವರು ಶ್ರೀನಿವಾಸ್ ರೆಡ್ಡಿ ಒಂಬ್ರು ನಮ್ಮ ಪಂಚಾಯತ್ ಸಂಬಂಧಪಟ್ಟಂಗೆ ಇಲ್ಲಿ ಎಂಟು ಶಾಪ್ಸ್ ಅವ ಸರ್ ನಮ್ಮ ಅದರೊಳಗೆ ಎರಡು ಅವ್ರು ಕಬ್ಜಾ ಮಾಡ್ಕೊಂಡು ಕುಂತಾರ ಈಗಲ್ಲ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಅದನ್ನು ಕಬ್ಜಾ ಮಾಡ್ಕೊಂಡು ಕುಂತಾರೆ ಸರ್ ಅದು ನಾವು ನಮ್ಮ ಅಧ್ಯಕ್ಷರು ನಾವು ಬಾಡಿ ಮೆಂಬರ್ಸ್ ಏನು ಮಾಡಿದೆವು ಮೂರು ಎರಡು ಮೂರು ಮೀಟಿಂಗ್ ಅದು ತೆಗೆದೇವು ನಾವು ವಿಷಯ ತೆಗೆದಾಗ ದೈ ಅಂತ ಕುಡಿದು ನಮ್ಮ ಕುಣಿದು ನಮ್ಮ ಇದು ಮಾಡ್ಲಿಕ್ಕೆ ಶುರು ಮಾಡಿದ್ರು ಸರ್ ಚೀರ್ಲಿಕ್ಕೆ ಶುರು ಮಾಡಿದ್ರು ನಾವಿಬ್ಬರು ಹೆಣ್ಮಕ್ಕಳಿತು ನಮ್ಮ ಹೆದರಿಕೆ ಆಯಿತು ಇದೇನಪ್ಪ ಇದು ಹಿಂಗೆ ಅವ್ರು ಅದು ಮುಂದ ನಾವು ಅಲ್ಲಿ ಏನೋ ಕ್ರಮ ತೊಗೊಬೇಕಂದ್ರೆ ನಮ್ಗೊಂದು ಜಿ ಬಿ ಮೀಟಿಂಗ್ ನಡವಳಿ ಬೇಕು ಅವ್ರಿಗೆ ಖಾಲಿ ಮಾಡಿಸ್ಬೇಕಂದ್ರೆ ಬಟ್ ಅದು ನಡವಳಿನೇ ಮಾಡ್ಬಿಡಲ್ಲವರು ಹ್ಞೂ ನಮಗೆ ಹೆಂಗ್ರಿ ನೀವು ಕೇಳ್ತೀರಿ ನೀವು ಶಾಪ್ ಖಾಲಿ ಅಂತ ನಮಗೆ ನೀವು ಪಂಚತ್ನವರ ರೊಕ್ಕ ಕೊಡ್ಬೇಕು ನೀವು ಉಲ್ಟಾ ಪಂಚತ್ನೂರು ಯಾಕೆ ರೊಕ್ಕ ಕೊಡ್ಬೇಕು ನಿಮಗೆ ಇವೆಲ್ಲ ಸ್ವಲ್ಪ ಅವ್ರಿಗೂ ನಮ್ಗೆ ಸ್ವಲ್ಪ ಕೆಲವೊಂದು ಆಗ್ಯಾವ ಸರ್ ಆಮೇಲೆ ಇನ್ನೊಂದೇಂದ್ರೆ ಪಕ್ಕ ಮನೆಗಳಿಗೆ ಅಪ್ರೂಲ್ ಮಾಡ್ರಿ ಇಲ್ಲ ಅಂತಂದ್ರೆ ಇರಂಗಿದ್ರಿ ಇರಲಿಲ್ಲ ಅಂದರೆ ನೀನು ಜಗ ಖಾಲಿ ಮಾಡ್ರಿ ನೀವೇ ಡೆಪ್ರೆಷನಲ್ಲಿ ಬಂದಿರಿ ಅಂತ ನನಗೆ ಹೆದರ್ಸ್ತಾರೆ ಸರ್ ಅವ್ರು ಮತ್ತು ಇನ್ನೊಂದೇನಂದ್ರೆ ನಾವು ನಮ್ಮ ಅಧ್ಯಕ್ಷರು ಇಬ್ಬರು ಏ ಏನಾರ ಲೆಕ್ಕ ಪತ್ರ ಕೇಳಿದ್ವಿ ಏನ್ರ ಕೇಳೋ ಇಬ್ರು ಹೆಂಗಸರೋ ಅವ್ರಿಗೆ ನಾವೇನ್ ಕೇಳದಿರ್ತದ ಗಣಸ ಮಕ್ಕಳಿದ್ರೆ ಕಾಲರ್ ಹಿಡ್ಕೊಂಡು ತಂದು ಅವ್ರಿಗೆ ಏನಾರ ಕೇಳ್ತಿದ್ವು ಇವ್ರಿಬ್ರ ಹೆಣ್ಮಕ್ಳಾರ ಹೆಣ್ಮಕ್ಳೇನ್ ಮನುಷ್ಯರಲ್ಲ ಸರ್ ನಾವು ರೂಲ್ಸ್ ಪ್ರಕಾರ ಕೆಲಸ ಮಾಡಿದ್ರಿಗೆ ಅಷ್ಟ ಆಗ್ಲತ್ತದ ಇಲ್ಲಿ ಹೇಳ್ತಾರು ಸರ್ವ ಸದಸ್ಯರು ಏನ್ ಹೇಳ್ತಾರ ಯಾವಾಗ ಡೆಪ್ಟೇಷನ್ ಮೇಡಮ್ ಅವ್ರಿಗೆ ಬಂದ ಫುಲ್ ಟೈಮ್ ಕೊಡ್ರಿ ನಮ್ಮಲ್ಲಿ ಅಷ್ಟು ಫೈಲ್ ತೆಗೆಸ್ತೇವೆ ಸರ್ ಏನೇನು ಡೆವಲಪ್ಮೆಂಟ್ ಆಗೋ ಎಲ್ಲ ಒಷ್ಟು ನೀವು ನೋಡ್ತೀವಿ ಅಂದ್ರೆ ನಾವು ರೆಡಿತೀವಿ ಸರ್ ನಾವು ಮನೆ ಮಾತ್ರ ಫುಲ್ ಡಾಕ್ಯುಮೆಂಟ್ಸ್ ವರ್ಕ್ ಅವ ಎಲ್ಲಿ ವರ್ಕ್ ಆಗೋ ಅಲ್ಲಿಂದಲೇ ಫೋಟೋ ಭೀ ಸರ್ ಬೇಕಾದ್ರೆ ನೀವು ಸಾರ್ವಜನಿಕರಿಗೆ ಬೀ ಕರ್ಕೊಂಡು ತರ್ತೀನಂದ್ರೂ ನಾವು ಅಷ್ಟು ತೋರಿಸ್ತೇವೆ ನಮಗೆ ಇವತ್ತಿನ ಡೇಟ್ನಾಗೆ ಆಮೇಲೆ ಸರ್ ಇನ್ನೊಂದು ಒಂದು ಸರಿ ಏನಾಯಿತು ಸರ್ ಒಂದು ಸೆಪ್ಟೆಂಬರ್ ಮಂತ್ ಅಲ್ಲಿ ಫಸ್ಟ್ ವೀಕಲ್ಲಿ ಇರ್ಬೋದು ಬಂದಾರ ಸರ್ ಪಂಚಾಯತ್ ಕೊಬ್ಬರೇನೆ ಬಂದು ಮೇಡಮ್ ಫಿಫ್ಟೀನ್ ಅಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ನಾನು ಒಂದು ಐದು ಲಕ್ಷ ಕೊಡ್ರಿ ಅಂದರು ಇಲ್ಲ ಸರ್ ಹಂಗ್ ಕೊಡ್ಲಕ್ಕಾಗಲ್ಲ ನಾನು ಸೌಜನ್ತೆಯಿಂದಾನೆ ಹೇಳಿದ್ರಿ ಹೇಳಮ್ಮ ಐದು ಲಕ್ಷ ಕೊಟ್ಲಂದ್ರು ಪರವಾಗಿಲ್ಲ ನನಗೊಂದು ಎರಡು ಲಕ್ಷ ಕೊಡ್ರಿ ಮತ್ತೆ ನನ್ನ ಜೋಡಿ ಒಂದು ನಾಲ್ಕೈದು ಜನ ಮೆಂಬರ್ ಅವ್ರಿಗೆ ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ಕೊಡ್ರಿ ಸಾಕು ಆಮೇಲೆ ಉಳಿದ ಏನು ಬೇಕು ಖರ್ಚು ಮಾಡ್ರಿ ನಾನು ನಿಮಗೆ ಕೇಳಲ್ಲ ಶ್ರೀನಿವಾಸ ರೆಡ್ಡಿ ಹಾ ಮೆಂಬರ್ ಇದ್ರಿ ಹ್ಮ್ ನನಗೆ ನೀವು ಕೊಡ್ರಿ ಅಂದರೆ ಇಲ್ಲರೆ ಹಂಗೆಲ್ಲ ಆಗಲ್ಲ ನಮಗೂ ಒಂದು ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ನಾವು ಗೌರ್ಮೆಂಟಿಗೆ ಲೆಕ್ಕ ಕೊಡ್ಬೇಕಾಯ್ತು ಸರ್ ಅಷ್ಟೊಂದು ದುಡ್ಡು ಡಿಯಲ್ಲಿ ಹೋಯ್ತು ಅಂದ್ರೆ ನಾನೇನು ಅದಕ್ಕೆ ಇದು ಉತ್ತರ ಹೇಳಿ ಸೊ ಅದು ನಿಮ್ಗೆ ಆಗಲ್ಲ ಅಂತ ಏನು ಹೇಳ್ದಲ್ಲ ಸರ್ ಅವತ್ತಿನ ಹುಡುಗು ನನಗೆ ಅವ್ರು ಹಿಡ್ಕೊಂಡು ಬಿದ್ದರು ಅಂದರೆ ಹಾಂ ಸರ್ ಹಾಂ ಸರ್ ಧುಂಬದ ಅಷ್ಟೇನೆ ಅವ್ರ ಮೇನ್ ಉದ್ದೇಶ ಸರ್ ಆಮೇಲೆ ಇನ್ನೊಂದು ಇವರು ಗೌ ಇನ್ನೊಬ್ಬರು ಮೆಂಬರ್ ಸರ್ ಅವರು ಗೋಪಾಲ್ ಹೇಳಿ ಅವ್ರು ಏನಂತಾರ ನೀರಿನ ಟಾಕಿದಾಗ ಒಂದು ಎರಡು ವರ್ಷದ ಹಿಂದೊ ಮನುಷ್ಯ ಬಿದ್ದಿನ ಒಳಗೆ ಸತ್ತೋಗ್ನು ಸರ್ ಅವ ಅದಕ್ಕೆ ಅವಾಗ ಹಿಡಿದು ಅದು ಟಾಕಿ ಬಂದೇ ಅದ ಅದ್ರ ಅವಶ್ಯಕತೆ ಬಿದ್ದಿಲ್ಲ ಇಲ್ಲಿ ನೀರಿಂದ ಏನು ಸಮಸ್ಯೆ ಇಲ್ಲ ಏನು ಅವಶ್ಯಕತೆ ಬಿದ್ದಿಲ್ಲ ನೀರಿನ ಸಮಸ್ಯೆ ನನಗೆ ಆದ್ರೆ ಯಾವಾಗ ನಾ ಇಲ್ಲಿ ನವೆಂಬರ್ ಮಂತ್ ಲಾಸ್ಟ್ ಇಯರ್ ನಾ ಬಂದ ಜಾಯಿನ್ ಆದ ಅವಾಗ ನಾವೊಂದು ಆಕ್ಷನ್ ಪ್ಲಾನ್ ಮಾಡಿದ್ವಿ ಸರ್ ನಿಮ್ಗೆ ಆ ಕಾಮಗಾರಿ ಅಷ್ಟೇ ಅವಶ್ಯಕತೆ ಅಂದ್ರೆ ನೀವು ಪ್ಲಾನ್ ದಾಗ ಯಾಕೆ ಇಟ್ಕೊಳ್ಳಿಲ್ಲ ನೀವು ರೋಡ್ ಯಾಕೆ ಇಟ್ಕೊಂಡ್ರಿ ಹಾಂ ನಾವು ಒಣಂಗ ರೋಡೇ ಬೇಕಂತ ರೋಡ್ ಇಟ್ಕೊಂಡ್ರೆ ಸರ್ ಆ ವರ್ಕ್ ಇಟ್ಕೊಬೋದಾಗಿತ್ತಲ್ಲ ಅವರು ಇಟ್ಕೊಳ್ಳಿಲ್ಲ ಆಮೇಲೆ ಅದಕ್ಕೆ ಏನೋ ಒಂದು ಸ್ವಲ್ಪ ಅಮೌಂಟ್ ಅದಂದ್ರೆ ನಾವು ಪಂಚತಿಯಿಂದ ಏನಾರು ಮಾಡ್ಬೋದಾಗಿತ್ತು ಬಟ್ ಅದನ್ನು ಜೈ ಎಸ್ಟಿಮೇಟ್ ಮಾಡ್ಕೊಟಾರ ಎರಡೂವರೆ ಲಕ್ಷ ಬೇಕು ಅಂತ ಹೇಳ್ತಾರೆ ಸರ್ ಈಗ ಕಾಮಗಾರಿ ಆ್ಯಕ್ಷನ್ ಪ್ಲಾನ್ದಾಗ ಇಲ್ಲದೆ ವರ್ಕ್ ಮಾಡ್ಲಾಕ ಬರ್ತದೇನು ನೀವೇ ಹೇಳ್ರಿ ಸರ್ ಅಷ್ಟಕ್ಕೂ ಏನು ಮಾಡಿದೆ ನಮ್ಮ ಪಂಚತಿಂದ ಅಂತಿದ್ದು ಬಗ್ಗೆಯಾರಲ್ಲ ಜಾಸ್ತಿ ಹೆವಿ ಅಮೌಂಟ್ ಅದ ಅಂತ ಪ್ರತಿ ಮೀಟಿಂಗಲ್ಲಿ ನಾನು ಇ ಒ ಸಾರಿಗೆ ಎಮ್ ಎಲ್ ಎ ಸಾರಿಗೆ ಎಲ್ಲರಿಗೂ ನಾಲೆಜ್ನ ಹಾಕಿನಿ ಇವನ್ ನಾನು ರೈಟಿನ ಲೆಟ್ರ್ ಬಿ ಕೊಟ್ಟಿದ್ದೆ ಸರ್ ಅದಕ್ಕೆ ಅದು ಕಾಮಗಾರಿ ಅವಶ್ಯಕತೆ ಅದ ಮೆಂಬರ್ಸ್ ಎಲ್ಲರೂ ಮಾಡಲ್ಲತ್ತರ ಸರ್ ಮತ್ತೆ ಅದು ಕೆಲಸ ಮಾಡಿಸ್ರಿ ಅಂತ ಆ ಲೆಟ್ರ್ ಬೇಕಾದ್ರೆ ನಾನು ನಿಮಗೆ ತೋರಿಸ್ತೇನೆ ಸರ್ ಇನ್ನೊಂದು ಪೈಪ್ಸ್ ಇದ್ದು ಇದು ನಾ ಅಂದರೆ ನಾ ಬರ್ಲಿಕ್ಕೂ ಮುಂಚೆ ಸರ್ ಅದು ಇಲ್ಲಿ ಇವರು ಸಾರ್ವಜನಿಕರ ಅವ್ರಿಗೇನೆ ಜಾಸ್ತಿ ಐಡಿಯಾ ಅದ ಅದು ಒಂದು ಎರಡು ವರ್ಷದ ಹಿಂದೆ ಇರ್ಬೋದು ಸರ್ ಎರಡು ಮೂರು ವರ್ಷದ ಹಿಂದೆ ಅಲ್ಲಿ ಹೊರಗಡೆ ಎಲ್ಲ ಇದು ಸರ್ ಅಲ್ಲಿ ಏನಂತರ ತಗಡಗಳು ಮತ್ತೆ ಹೂವೆಲ್ಲ ಇರ್ತವಲ್ಲ ಸರ್ ಪೈಪ್ಸ್ ಎಲ್ಲಾನು ಇದ್ದು ಒಂದ್ಸರಿ ಏನು ಹಿಂಗೇನೆ ಗಾಳಿ ಬಂದಾಗ ಸ್ವಲ್ಪ ಹಾರಿ ಅದನ್ನೆಲ್ಲ ಕಿತ್ಕೊಂಡು ತಗೊಂಡು ಹೋಗಿ ಅವ್ರ ಹೊಲದಾಗ ಶೆಡ್ ಮಾಡ್ಕೊಂಡು ಕುಂತರ್ ಸರ್ ಯಾರು ಸರ್ ಅವ್ರ ಹೊಲದಾಗೆ ಅದ್ರಿ ಅವ್ರ ಹೊಲದಾಗ ಪಂಚಾಯತ್ ಪ್ರಾಪರ್ಟಿ ಸರ್ ಹ್ಮ್ ಈಗ ಹಂಗಂತೇಳಿ ಸಾಮಾನ್ ಬಾಳಷ್ಟು ಕಳತಾನಾಗ್ಲತ್ತೋ ನಾವು ಪೂರ್ತಿ ಏನ್ ಮಾಡಿದ್ವಿ ಸರ್ ಕ್ಯಾಮ್ರಾ ಹೊಸದಾಗ ಕೂಡ ಬಿಟ್ಟಿದ್ವಿ ಈಗ ಈಗ ಯಾವ್ದು ಸಾಮಾನು ಸರ್ ಅದ್ ನನ್ ಪೀರ್ಣೆ ಆಗಿಲ್ಲ ಸರ್ ನಾನ್ ಬಂದು ಒಂದ್ ವರ್ಷ ಆಯ್ತು ನಾವು ಬರಕ್ ಮುಂಚೆ ಹಾ ಮತ್ತೆ ಸರ್ ನನ್ಗೆ ಅವರು ನಮ್ದು ಕಾರ್ಯಾಧ್ಯಕ್ಷರು ಸರ್ ನಮ್ ರಾಜ್ಯದ ಸರ್ ಅವರು ಆಮೇಲೆ ಇಲ್ಲಿ ನಮ್ಮದು ಜಿಲ್ಲೆದು ರಾಜ್ಯ ಪರಿಷತ್ ಸದಸ್ಯರು ಅವರು ಅವ್ರು ಏನೇ ಒಂದು ಸಮಸ್ಯೆ ಇದ್ದಾಗ ಇಲ್ಲೇ ಅಂತಿಲ್ಲ ಸರ್ ರಾಜ್ಯದಾಗ ಎಲ್ಲೇ ಸಮಸ್ಯೆ ಇದ್ರು ಅವ್ರಿಗೆ ಕಾಲ್ ಮಾಡಿದಾಗ ಅವ್ರಿಗೆ ಹೋಗಿ ಅಲ್ಲಿ ಸಮಸ್ಯೆ ಬಗೆಹರಿಸಿದ್ ಉಂಟು ಅಂಥ ಸಮಯದಲ್ಲಿ ಏನಾಯ್ತು ಸರ್ ಮೂವತ್ತನೇ ತಾರೀಕಿಗೆ ಇವ್ರು ಶಿನಿಮಾ ಶೆಡ್ಯೂರ್ಸ್ ಇದ್ದ ಪಂಚಾಯತ್ ಬಂದರು ಸರ್ ನಾ ಇಲ್ಲೇ ವಾಶ್ರೂಮ್ ಹತ್ರ ಇದ್ದ ಅಷ್ಟೊತ್ತಿಗೆ ಏನೋ ಗಲಾಟೆ ಕೇಳಿ ಬರ್ಲತ್ತದ ನಾನು ಒಳಗಡೆ ಬಂದೆ ಸರ್ ಇನ್ನು ಅದು ಚೇರ್ ಅದಲ್ಲ ಸರ್ ಅದು ಸ್ಟೀಲ್ದು ಎತ್ತೆತ್ತಿ ಎತ್ತೆತ್ತಿ ಹಾರ ಹೊಡ್ಲತ್ತಾರ ಸರ್ ಎಲ್ಲ ಹಾಳಾಕಿ ಎಲ್ಲ ಹಾಳಾಕಿ ಅಂಥೇಳಿ ಸಿಂಗುಲರ್ನ ಮಾತಾಡತ್ತಾರ ನಾ ಇದು ಈ ಥರ ಏನು ಅವಸ್ ಹೊಂಟದಪ್ಪ ಅಂತ ಹೇಳಿ ಡೋರ್ನಾಗಿಂದ ಒಳಗೆ ಬಂದೆ ಸರ್ ಪೂರ ಮಾರಿ ಮೇಲೆ ಹಿಂಗೆ ಏ ನೀನಂದು ಬಿಲ್ ಹ್ಯಾಂಗೆ ಮಾಡಿಲ್ಲ ಏ ನನ್ನ ಬಿಲ್ ಹ್ಯಾಂಗೆ ಮಾಡಲಾಗ್ ಪೂರ ಮೈ ಮೇಲೆ ಹೊಂಟ್ರಿ ಸರ್ ಹಾಂ ಸರ್ ಈ ನಾ ಪೂರ ಹೆದ್ಕೊಂಡು ಹೋದೆ ಸರ್ ಹೋಗಿ ನಾನು ಮಾಡ್ದೆ ಅಂದ್ರೂ ಮತ್ತೆ ಹೋಗ್ಲಿ ಬಿಡೋ ನಮ್ಮ ಅಧ್ಯಕ್ಷರಿಗೆಲ್ಲ ಹೇಳ್ದೆ ಅವತ್ತಿನ ದಿವಸ ಹೋಗಲಿ ಬಿಡೋ ನೀವೇ ದೊಡ್ಡ ಬಂದ್ಸ್ ಮಾಡ್ರಿ ಅಂತಂದಿದ್ದ ಸಲ ನಾ ಅಷ್ಟಕ್ಕೇ ಸುಮ್ಮನ ಸರ್ ಅವತ್ತು ಗಾಂಧಿ ಜಯಂತಿ ದಿವಸ ಎರಡನೇ ತಾರೀಕಿಗೆ ನಮ್ಮನ್ನ ಅಲ್ಲಿ ವಾಟ್ಸಪೇ ಮಾಡ್ಕೊಂಡು ಕುಂತಿದ್ದೆವು ಸರ್ ಬಂದರು ನಾಲ್ಕೈದು ಮಂದಿಗೆ ಪಳ್ಳಾಗೆಲ್ಲ ಪಟ್ಟಿ ಹಾಕೊಂಡು ಒಂದು ಹತ್ತು ಹದಿನೈದು ಜನ ಕರ್ಕೊಂಡು ಬಂದರು ಕರ್ಕೊಂಡ್ಬೋದು ವಿಥೌಟ್ ಪರ್ಮಿಷನ್ ಅಲ್ಲಿ ಚೀರಾಡ್ಲತ್ತರು ಸರ್ ಹಾಂ ಅದು ಆಯಿತು ಅದಾದಮೇಲೆ ಈಗ ನಾಳೆ ನನ್ನ ಮೇಲೆ ಅಲ್ಲಿ ಮಾಡಿದ್ರೆ ಆ ಸಮಯದಲ್ಲಿ ನಾ ಏನು ಮಾಡಬೇಕು ಅಂದರೆ ಸೀದಾ ಒನ್ ಒನ್ ಟೂಗೆ ಮತ್ತು ಪೊಲೀಸರಿಗೆ ಕರೆಸಿಬಿಟ್ಟೆ ಸರ್ ಹಾಗೆ ನಾವು ಅಸೋಸಿಯೇಷನ್ದ್ರಿಗೆ ಬಿ ತಿಳಿಸ್ಬೇಕಲ್ರಿ ನಾ ಸರ್ ಇನ್ನೂ ಕಾಲ್ ಮಾಡಿದೆ ನಾ ನಮ್ಮ ಅಧ್ಯಕ್ಷ ಕಾಲ್ ಮಾಡಿದೆ ಫಸ್ಟು ಅವರು ಅವ್ರ ಹತ್ರ ಅವ್ರಿಗೆ ಜಾಬ್ ನಮ್ಮ ನಮ್ದು ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೀಮಾಭ್ರಿ ವೃದ್ಧಿದೇನು ಅಧ್ಯಕ್ಷರಲ್ಲ ಸಂತೋಷ್ ಪಾಟೀಲ್ ಅವರು ಅವ್ರದ್ದು ಅವರಾದ ಅವ್ರಿಗೂ ಕಾಲ್ ಮಾಡ್ದೆ ಎಲ್ಲರೂ ಗಾಂಧಿ ಒಂದು ಹೋದ್ ಬಿಸಿದ್ರು ಸರ್ ಅವರು ಫೋನ್ ರಿಸೀವ್ ಮಾಡಲ್ಲ ಹೋದ್ರು ಮಾಡಲ್ಲ ಹೋದ್ರೆ ಏನು ಮಾಡಿದೆ ಶರತ್ ಸರಿ ಕಾಲ್ ಮಾಡಿದೆ ಅವ್ರಿಗೆ ಮಾಡಿ ಸರ್ ಈ ಥರ ಎಲ್ಲ ಕಪ್ಪು ಪಟ್ಟಿ ಹಾಕೊಂಡಿಲ್ಲ ಎಲ್ಲ ಬಂದು ಗಲಾಟೆ ಮಾಡತ್ತಾರ ಮತ್ತು ಪೊಲೀಸರು ಹೊಂಟಾರೆ ನೀವೂ ಎಲ್ಲರಿಗೆ ಕರ್ಕೊಂಡು ಬರ್ರಿ ಸರ್ ಅಂತಂದ್ರೆ ಆಯ್ತು ಅಂತ ಪಾಪ ಅವ್ರು ಏನು ಹೊಡಲತ್ತಾರೋ ಬಡ್ಲತ್ತಾರ ಅವ್ರು ಗಬ್ರ ಸರ್ ಓಡ್ ಬಂದಾರೆ ಸರ್ ಇಲ್ಲಿಗೆ ಏನಿಲ್ಲ ಏನಿಲ್ಲೋ ಅಂದ್ಕೊಂಡು ಅವತ್ತು ಒಂದು ದಿವಸಕ್ಕೆ ಆಮೇಲೆ ಅವ್ರಿಗೆ ಪಂಚಾಯತ್ಗೆ ಬಂದಿಲ್ಲ ಸರ್ ಸುಮ್ಮನೆ ನೀವು ಹತ್ತಾರ ಅವರೇ ಆಟ ಆಡ್ಲತ್ತಾರ ನಾನೇನು ಅನ್ಎಜುಕೇಟೆಡ್ ಇದ್ದೀನಿ ನನಗೇನು ಡೊಂಗಲ್ ಹಚ್ಲಕ್ಕೆ ಬರಲ್ಲ ನನಗೇನು ಓದ್ಲಕ್ಕೆ ಬರಲ್ಲ ಹಾಂ ಅವರೇ ಪಂಚಾಯತ್ ನಡೆಸ್ತಾರಂತಿದ್ರು ಎಷ್ಟು ನಿಜ ಇರ್ತದೆ ನೀವೇ ಹೇಳಿರಿ ಸರ್ ಇದು ಆಮೇಲೆ ಇನ್ನೊಂದು ಸರ್ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿ ವೃದ್ಧಿ ಸಂಘ ಏನು ಮಹಿಳಾ ಘಟಕದಲ್ಲ ಸರ್ ಅದ್ರ ಅಧ್ಯಕ್ಷ ಇದ್ದೀನಿ ಸರ್ ನಾನೇನೆ ಒಂದು ಅಧ್ಯಕ್ಷ ಅದಕ್ಕೆ ನನಗೆ ಇಷ್ಟು ಟಾರ್ಚರ್ ಮಾಡ್ತಾರ ಅಂದರೆ ಬೇರೆ ಇವ್ರು ಯಾವ ರೀತಿ ಇವರು ಟಾರ್ಚರ್ ಮಾಡ್ತಾರೆ ಹಣಕ್ಕಾಗಿ ಹಾಂ ಅಂದ್ರೆ ಇವರು ಡೆವಲಪ್ಮೆಂಟ್ ಬ್ಯಾಡ ಇವ್ರ ಒಂದು ತುಂಬಿದ್ರೆ ಸಾಕು ಜನಸಾಮಾನ್ಯರಿಗೆ ಯಾರಿಗೆ ಭೀ ಯಾವ ಸವಲತ್ತು ಸಿಗ್ಬಾರ್ದು ಅಂತಾರೆ ನೋಡಿ ಅಲ್ಲೇ ದೂರ ನಾವು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು ಸರ್ ನಾವು ನಮ್ಮ ಅಧ್ಯಕ್ಷರಾಗಿ ಅವತ್ತು ಇದನ್ನೆಲ್ಲ ಹೋದೆವು ನಾವು ಪೊಲೀಸ್ ಸ್ಟೇಷನ್ ಆಮೇಲೆ ಅಲ್ಲೆಲ್ಲ ಕೊಟ್ಟರು ಅವ್ರಂದ್ರು ಇಲ್ಲ ಅವ್ರಿಗೂ ಕರೆಸ್ತೀವಿ ಅಂತ ಪಿ ಎಸ್ ಎಸ್ ಸರ್ ಕರೆಸ್ದು ಸರ್ ಆಮೇಲೆ ಅವ್ರ ಮುಚ್ಚಳಿಕೆ ಬರ್ಕೊಟ್ರು ಇನ್ನೊಂದ್ಸರಿ ನಾವು ಇಲ್ಲ ನಮ್ಮಿಂದ ಏನಾಗ್ಯದ ತಪ್ಪಾಗ್ಯದ ಇನ್ನೊಂದ್ಸರ್ ನಾವು ಪಿ ಡಿ ಹೆಸರುಗಾಗಲಿ ಅಧ್ಯಕ್ಷ ಸಹ ಹೋಗಲ್ಲ ಅಲ್ಲಿ ಬಂದು ನಾವು ಯಾವುದೇ ರೀತಿ ಗಲಾಟೆ ಮಾಡೋಲ್ಲ ಆಯ್ತು ಸರಿಯಾಗಿ ಹೊಂದ್ಕೊಂಡು ಹೋಗ್ತೀವಿ ಅಂತ ಅವರು ಕೊಟ್ಟರು ಸರ್ ನಮಗೂ ಬರ್ಕೊಡ್ರಿ ಅಂದ್ರೆ ಆಯಿತು ಸರ್ ನಾವರೇ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ರೆಡಿನೇ ಇದ್ದೀವಿ ನಮ್ಗೆ ಯಾರು ಜೋಡು ಜಗಳ ಬೇಡ ಅಂತ ನಾವು ಬರ್ಕೊಟ್ಟು ಅದಾದ್ಮೇಲೆ ಶಾಂತವಾಗಿ ಕೂಡ್ತಾರೆ ಅಂತ ಹೇಳಿ ನಾವು ವಿಚಾರ ಹಾಕೊಂಡು ಬಟ್ ಅವ್ರು ದಿನ ಸರ್ ದಿನ ಒಬ್ಬೊಬ್ರು ಹೊತ್ತು ಒಂದು ಹತ್ರ ಹೋಗ್ತಾರೆ ಒಂದು ದಿವಸ ಎಮ್ ಎಲ್ ಎ ಸರ್ ಹತ್ರ ಒಂದು ಸರಿ ಎಂ ಪಿ ಸರ್ ಹತ್ರ ಮತ್ತೊಂದು ಸರಿ ಮತ್ತೊಬ್ರು ಝಡ್ಪಿ ಮೆಂಬರ್ ಹತ್ರ ಯಾರು ಅವ್ರು ಎಲ್ಲರ ಹತ್ರ ಹೋಗೋದು ತೀಪಿನಾಗ ಹೋಗಿ ಗಲಾಟೆ ಮಾಡೋದು ಝಡ್ಪಿನಾಗ ಹೋಗಿ ಗಲಾಟೆ ಮಾಡೋದು ಪ್ರತಿದಿನ ಅವ್ರ ಸರ್ವೆ ಸಾಮಾನ್ಯ ಕೆಲಸ ಆಗತ್ತ ಸರ್ ಅವ್ರ ಹಿಂಗೆಲ್ಲ ಆಯ್ತು ಏನ್ ಹೇಳ್ತಾರೆ ಅಧ್ಯಕ್ಷಗೇನೋ ಗೊತ್ತಾಗಲ್ಲ ಅವ್ರ ಪೀಡೋನೇ ಅವ್ರದೆಲ್ಲ ಡಂಗಲ್ ಕಸ್ಕೊಂಡು ಹಸ್ತಾರ ಅಂತ ಅದೇ ಸುಳ್ಳು ಆರೋಪ ಸರ್ ಅವ್ರ ಡೊಂಗಲ್ ಅವ್ರ ಹತ್ರ ಇರ್ತಾರೆ ನಾವ್ ಯಾವ್ದೇ ಒಂದ್ ಕೆಲಸ ಅಂದ್ರೆ ಅಧ್ಯಕ್ಷಾಗೋಣಿದ ಇದು ಕೆಲಸ ಆಗದಂತ ಮತ್ತೆ ಇದು ನೋಡ್ರಿ ಇದು ಇದು ಅದ್ರ ಫೈಲ್ ಅದಂತ ಅವ್ರ ಎದುರ್ ಇರ್ತೇವ್ರಿ ಅವ್ರೆಲ್ಲ ಹೇಳಿ ಕೇಳಿದೆ ಸ್ಪಾಟಿಗೆ ಹೋಗಿ ವರ್ಕ್ ನೋಡ್ಕೊಂಡ್ ಬಂದೆ ಅವ್ರ ಹೊರಗಿರ್ತಾರೋ ಗೊತ್ತಿರ್ತನೋ ಯಾವ ಕೆಲಸ ಆಗ್ಲತ್ತದ ಯಾವ್ದಿಲ್ಲ ನೋಡಿ ಮಾಡಿನವ್ರು ಸೈನ್ ಮಾಡ್ತಾರೆ ಮತ್ತೆ ಅವ್ರ ಇಷ್ಟದಿಂದನೇ ಅವ್ರು ಡೊಂಗಲ್ ಹಸ್ತಾರೆ ನಾವು ಅವ್ರ ಮೇಲೆ ಯಾವುದೇ ರೀತಿ ಪ್ರೆಷರ್ ಸಮೇತ ಹಾಕಿಲ್ಲ ನಮ್ಗೆ ಅದು ಗೊತ್ತೂ ಇಲ್ಲ ಬಟ್ ನೀವು ನೋಡ್ತೀನಿ ಅಂದ್ರೆ ನಾವು ಫೈಲ್ಸ್ ಅಷ್ಟು ತೆಗೆಸ್ತೇ ಸರ್ ಅಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೊಡ್ರಿ ರ್ಯಾಂಡಮ್ ಆಗಿ ಯಾವ ವರ್ಕ್ ನೋಡರಿ ಆ ವರ್ಕಿಗೆ ನೋಡಿ ಹೋಗಂ ಸರ್ತಾರೆ ನೀವು ಸಾರ್ವಜನಿಕ ಅವ್ರಿ ಅವ್ರು ಹೇಳ್ ಹೇಳ್ತಾರಲ್ಲ ಸರ್ ಅವ್ರಿಗೆ ತೊಗೊಬಾರ ಒಪಿನಿಯನ್ ನಾವು ಸ್ಟ್ರೈಟ್ ಹೋಗ್ರಿ ಅಲ್ಲಿ ಯಾರು ಎದುರು ಬರ್ತಿರ್ತಾರ ಆ ಮನುಷ್ಯನ ಒಪಿನಿಯನ್ ತಗೋರಿ ಯಾಕಂದ್ರೆ ಅಂದ್ರೆ ಕೆಲವರು ಕಲ್ಸ್ ಕಳಿಸ್ತಾರೆ ಸರ್ ನಾವು ಡೈರೆಕ್ಟಾಗಿ ಹೋದಾಗ ಅಲ್ಲಿ ಯಾರಿದ್ರು ನೀವು ಅವ್ರದ್ದು ಒಪಿನಿಯನ್ ತಗೋರಿ ಈ ಪಿ ಡಿ ಅಧ್ಯಕ್ಷ ನಿಮ್ಗೆ ಕೆಲಸ ಆಗ್ಲತ್ತವ ಇಲ್ಲ ನೀವೇ ಕೇಳ್ಕೊರಿ ಸರ್ ಮತ್ತೆ ಆ ಮನುಷ್ಯಕ್ಕೆ ಹೆಂಗಾರ ಅದನ್ನೇ ಕೇಳ್ಕೊರಿ ಮತ್ತೆ ಇನ್ನೊಂದೇನಂತಾರೆ ಅವತ್ತವ್ರು ನಾ ಹೇಳ್ದಾಗ ನೀವು ಕೇಳಲ್ಲ ಹೋದ್ರ ನಾ ರೌಡಿ ಶೆಟ್ಟರ್ ಇದ್ದೀನಿ ನಿಮ್ಗೆ ಹ್ಯಾಂಗೆ ಮಾಡ್ತೇನೆ ನೋಡಿ ಅಂತ ಅದೊಂದು ಹಂಕಿ ಆಕ್ಯಾರ ಸರ್ ಅವ್ರಿ ಸರ್ ಶ್ರೀನಿವಾಸಿನಿ ಅವ್ರ ಮೆಂಬರ್ ಇವ್ರ ಮಾಜಿ ರೀ ಮೊದ್ಲಿಂಬಿ ಎರಡು ವರ್ಷದ ಎರಡೂವರೆ ವರ್ಷ ಅವ್ರನೆ ಮಾಡ್ಯಾರ ಪ್ರೆಸೆಂಟ್ ಮೆಂಬರ್ ಇಲ್ಲಿ ಸಿಕ್ಕಿದ್ರಾಪುರ್ ಖಾದರ್ ನಗರ್ ಆಮೇಲೆ ಇದು ಬೂರೇ ವಿಲೇಜ್ ಬರ್ತಾವ್ರಿ ಮತ್ ಸರ್ ಅವ್ರ ಮೂರ್ನಾಲ್ಕ ಮಂದಿ ಸರ್ ಉಳಿದಿನ ಮೆಂಬರ್ಸ್ ಅಂತಾರೆ ನೀವು ಬಂದ್ ಒಳ್ಳೆ ರೀತಿ ಕೆಲಸ ಅವ್ರ್ ಏನೇನು ಸಮಸ್ಯೆ ಇಲ್ಲ ಅವ್ರದ್ದು ನಮ್ದು ಯಾವ್ದೇ ರೀತಿ ಹದಿನೇಳು ಜನ ಬಂದ್ರ ಮೇಡಮ್ ಸರ್ ಹಾ ಅದೊಂದು ಕರೆಕ್ಟ್ ನೆನಪು ಮಾಡಿದ್ರಿ ಸರ್ ನೀವು ಅವ್ರ ಸೈನ್ ವೆರಿಫಿಕೇಶನ್ ಆಗ್ಬೇಕು ಸರ್ ಅದ್ರಾಗ ಅವ್ರು ಏನ್ ಸುಳ್ಳು ಸೈನ್ಗಳು ಮಾಡ್ಯಾರಲ್ಲ ಅವ್ರ ಮೇಲೆ ಯಾರು ಇದನ್ನ ಎಲ್ಲ ಸರ್ ಮೇಲೆ ಆಕ್ಷನ್ ಹಾಕ್ಬೇಕು ಸುಮಾರು ಐದು ಸೈನ್ಗಳು ಡೂಪ್ಲಿಕೇಟ್ ಅವ್ ತಗೋರ್ ಸಿಒ ಸರ್ ಏನ್ ಕಂಪ್ಲೇಂಟ್ ಕೊಟ್ಟಾರಲ್ರಿ ಅವರು ಆ ಮೆಂಬರ್ಸ್ ಗಳಿಗೆಲ್ಲ ಯಾರು ಬಂದಿಲ್ಲ ನೋಡ್ರಿ ಅವ್ರೆಲ್ಲ ಸೈನ್ಗಳು ಇವರೇ ಹೊಡೆದಾರೋ ಅಷ್ಟು ಐದು ಐದು ಸೈನ್ ಡೂಪ್ಲಿಕೇಟ್ ಅವ್ರಿ ಹಾ ಆ ಸದಸ್ಯರದು ಯಾರ ಅವ್ ಪತಿನೋ ಮಗನೋ ಅಥವಾ ಇವರೇ ಯಾರು ಹೊಡ್ದಾರೋ ಹೊಡ್ದಾರ ನೋಡ್ರಿ ಹಾ ನೀವು ಬೇಕಾದ್ರೆ ನೀವು ನೋಡುತ್ತಾರೆ ಸರ್ ಹಾ ಅವ್ರಿಗೆ ಸರ್ವೇ ಸಮಯ ಯಾಕಂದ್ರೆ ಅವ್ರಿಗೆ ತೋರ್ಸೋದಿರ್ತಲ್ಲ ನಮ್ಮ ಕಡೆ ಹದಿನೇಳು ಜನ ಸದಸ್ಯರ ಅವ್ರ ಕಡೆ ಇಲ್ಲ ಏನು ಇಲ್ಲ ಸರ್ ಹಾ ಅವ್ರಿಗೆ ಒಂದ್ ವೇಳೆ ಇದು ಪೇಮೆಂಟ್ ಮಾಡಿದವ ಯಾವ್ ಬಿ ಡೌಟ್ ಇತ್ತು ಅಂದ್ರೆ ಇವ್ರ ಹದಿಮೂರು ಹತ್ತಿ ಬಂದ್ ಜಿ ಬಿ ಮೀಟಿಂಗ್ ಅಟೆಂಡ್ ಆದ್ರೆ ಅಲ್ಲಿ ಕೇಳ್ಬೋದಾಗಿತ್ತಲ್ಲ ಸರ್ ಮೀಟಿಂಗಿಗೆ ಯಾಕೆ ಬಂದಿಲ್ಲ ನಾಲ್ಕು ಜನ ಯಾರು ಮೇಡಮ್ ನಾಲ್ಕು ಜನ ಅಂತ ಸರ್ ಇದ್ರೊಳಗೆ ನೋಡ್ರಿ ಇವರು ಫಸ್ಟ್ ಶ್ರೀನಿವಾಸ್ ಶೆಟ್ಟಿ ಮೇನ್ ಇವ್ರು ಹೆಡ್ ಸರ್ ಅವ್ರ ಇರೋರು ಗೋಪಾಲ್ ಅಂತ ಹೇಳಿ ಅವ್ರ ಜೊತೆ ಶಾದ್ರಕ್ ಅಂತ ಹೇಳ ಅವ್ರ ಮಾರ್ಟ್ ಅಂತ ಹೇಳಾರ ಅವ್ರ ಹಸ್ಬೆಂಡ್ ಹರ ಸರ್ ಅವರು ಆಮೇಲೆ ಇವರು ಸುರೇಶ್ ಹೇಳಿ ಅವ್ರ ತಾಯಿಯವ್ರ ಹರ ಅವ್ರೊಬ್ಬರು ಹರ ಸರ್ ಇನ್ನೊಬ್ರು ಜಗದೇವಿ ಅಂತಾರ ಇವ್ರು ಇಷ್ಟು ಜನ ಹರ ನೋಟ್ರಿ ಸರ್ ಅವ್ರ ಕಡೆ ಸುನಿಲ್ ಅಂತ ಹೇಳಿ ಇನ್ನೊಬ್ಬರ ಮೆಂಬರ್ ಹಸ್ಬೆಂಡ್ ಹರ ಅವ್ರು ಅವ್ರ ಕಡೆ ಒಂದ್ಸರಿ ಒಂದ್ಸರಿ ಈ ಕಡೆ ಪಂಚಾಯತ್ ಇದು ಅನುಕೂಲ ಒಳ್ಳೆ ಅಂದ್ರೆ ಅನ್ನ ಸಾರ್ವಜನಿಕರು ಅಂತಾರೆ ಸರ್ ಅವರು ಅಂದ್ರೆ ಮೀಟಿಂಗ್ ನಾವು ಅಲೋ ಮಾಡಲ್ಲ ಸರ್ ಅವ್ರು ಯಾರಿಗೂ E